ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ Kavya Gowda. ಸೊ ಬರ್ಡೇ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಮಾರ್ನಿಂಗ್ ಕೂಡ ನಮ್ಮ ಫ್ಯಾಮಿಲಿಲಿ ಈಗ ಮದುವೆ ಫಂಕ್ಷನ್ ಇತ್ತು. ಸೊ ಹಾಗಾಗಿ ಅಲ್ಲಿಗೆ ಬಂದಿದ್ದೀವಿ. ಸೊ ಈಗ ನಮ್ಮ ಅಮ್ಮನ ಕಡೆ ಫ್ಯಾಮಿಲಿಲಿ ಮೋಸ್ಟ್ ಟ್ರೆಂಡಿಂಗ್ ಕಪಲ್, ಈಗ ಟ್ರೆಂಡಿಂಗಲ್ಲಿರೋ ಕಪಲ್ ಅಂದರೆ ಇದೆ ಅಂತಲೇ ಹೇಳ್ಬೋದು. ಹಾಗೆ ತುಂಬಾ ಕ್ಯೂಟೆಸ್ಟ್ ಕಪಲ್ ಅಂತಲೇ ಹೇಳ್ಬೋದು. ತುಂಬ ಮುದ್ದಾಗಿದ್ದಾರೆ ಜೋಡಿ ಮಾತ್ರ. ಟಚ್ ವುಡ್, ಯಾರದೇ ದೃಷ್ಟಿ ತಾಗದೇ ಇರಲಿ, ತುಂಬಾ ಮುದ್ದಾಗಿ ಇದ್ರು ಇಬ್ಬರು ಕೂಡ. ನನಗಂತೂ ಸಖತ್ ಇಷ್ಟ ಆಯಿತು. ಸೊ ಹಾಗಾಗಿ ನಮ್ಮ ಪಾಪು ಬರ್ಡೇ ಕೂಡ ಇತ್ತು, ಹಾಗಾಗಿ ನೈಟ್ ರಿಸೆಪ್ಷನ್ಗೆ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಮಾರ್ನಿಂಗ್ ಮುಹೂರ್ತಕ್ಕೆ ಹೋದ್ವಿ. ಸೊ ತುಂಬ ಮಾರ್ನಿಂಗ್ ನೈಟ್ ನಾವು ಬರ್ಡೇಗೆ ಹೋಗಿ ಅಲ್ಲೇ ಉಳ್ಕೊಂಡಿದ್ವಿ ನಮ್ಮ ಅಕ್ಕರ ಮನೇಲಿ. ಸೊ ಮಾರ್ನಿಂಗ್ ಎದ್ದು ನಮ್ಮ ಮನೆಗೆ ಬಂದು ನಮ್ಮೂರಿಗೆ ಬಂದು ಸೊ ರೆಡಿಯಾಗಿ ಎಷ್ಟು ಅರಿಬರಿಲಿ ಹೊರಟ್ವಿ ಅಂದರೆ, ಇಷ್ಟು ಅರಿಬರಿಲಿ ನಾನು ರೆಗ್ಯುಲರಾಗಿ ಕೂಡ ಸ್ನಾನ ಮಾಡ್ಕೊಂಡು ಇಷ್ಟು ಅರಿ ಇಷ್ಟು ಬೇಗ ರೆಡಿಯಾಗಲ್ಲ ಅನಿಸುತ್ತೆ. ಅಷ್ಟು ಬೇಗ ಒಂದು ಸೆವೆನ್ ಓ ಕ್ಲಾಕ್ ಸೆವೆನ್ ಫಿಫ್ಟೀನ್ಗೆ ನಮ್ಮ ಮನೆಗೆ ಬಂದ್ವಿ ಅನ್ಸುತ್ತೆ, ರೀಚ್ ಆದ್ವಿ ನಮ್ಮೂರಿಗೆ. ಸೊ ಅಲ್ಲಿಂದ ನಾವು ಏಯ್ಟ್ ಓ ಕ್ಲಾಕ್ ಅಷ್ಟರಲ್ಲೆಲ್ಲ ರೆಡಿಯಾಗಿ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಸ್ಯಾರಿ ಹಾಕ್ಕೊಂಡು ಹೊರಟಿದ್ದಾಯಿತು. ಸೊ ಅಷ್ಟು ಕ್ವಿಕ್ಕಾಗಿ ಸ್ಯಾರಿ ಹಾಕ್ಕೊಂಡು ಅಷ್ಟು ಏನು ಅಂದರೆ ಸುಮ್ ಸುಮ್ಮನೆ ಸಿಂಪಲಾಗಿ ಜಸ್ಟ್ ಬೇಗ ಸ್ನಾನ ಮಾಡಿಕೊಂಡು ಒಂದು ಸ್ಯಾರಿ ಹಾಕ್ಕೊಂಡು ಹೊರಟಿದ್ದಷ್ಟೇ. ಏನು ರೆಡಿ ಗಿಡಿ ಆ ಥರ ಎಲ್ಲ ಏನು ಹಾಕ್ಕೊಳ್ಳೇ ಇಲ್ಲ. ಹೋಗ್ತಾ ಹೋಗ್ತಾ ಗಾಡೀಲೇ ಒಂದು ಇಯರಿಂಗ್ಸ್ನ ಹಾಕ್ಕೊಂಡು ಹೊರಟಿದ್ದಷ್ಟೇ. ತಲೆ ಕೂಡ ಅಷ್ಟು ನೀಟಾಗಿ ಬಾಚ್ಕೊಳಕ್ಕಾಗಲಿಲ್ಲ, ಏನು ರೆಡಿಯಾಗೋಕೆ ಕೂಡ ಟೈಮ್ ಇರಲಿಲ್ಲ. ಸೊ ಹಾಗಾಗಿ ಮುಹೂರ್ತಕ್ಕೆ ಬೇಗ ಹೋಗ್ಬಿಡೋದ ಅಂದ್ಕೊಂಡು ಸ್ವಲ್ಪ ಬೇಗ ಹರಿಬರಿಲಿ ಹೊರಟು ಹೋಗಿದ್ದಾಯಿತು. ಸೊ ಆಯಿತು, ನಾವು ಕೂಡ ಸ್ವಲ್ಪ ಬೇಗನೆ ಹೋದ್ವಿ, ಮುಹೂರ್ತಕ್ಕಿಂತ ಬೇಗನೆ ಹೋಗಿ ಟಿಫನ್ ಕೂಡ ಮಾಡಿರಲಿಲ್ಲ. ಟಿಫನ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಇದ್ದು ಎಲ್ಲರ ಜೊತೆ ಮಾತಾಡಿಕೊಂಡು ಅದಾದಮೇಲೆ ಮುಹೂರ್ತ ಕೂಡ ಆಯಿತು. ಇನ್ನೇನು ಆ ಕಡೆನೇ ಹೋಗಿದ್ದೀವಿ ಅಂತ, ಶ್ರಾವಣ ಮಾಸ ಅಲ್ವಾ, ಸೊ ಹಾಗಾಗಿ ಪಾವಗಡದಲ್ಲಿ ತುಂಬಾ ಫೇಮಸ್ಸು ದೇವಸ್ಥಾನ ಪಾವಗಡ ಅಂದರೆ ಶನಿಮಹಾತ್ಮೆ ದೇವಸ್ಥಾನ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ, ತುಂಬಾ ಚೆನ್ನಾಗಿ ಪೂಜೆನ ಮಾಡ್ತಾರೆ ಈ ಶ್ರಾವಣದಲ್ಲಿ. ತುಂಬಾ ಎಲ್ಲ ಈ ಈ ಕಡೆ ಜನಗಳಿಗೆ ಎಲ್ರಿಗೂ ಗೊತ್ತೇ ಇರುತ್ತೆ ಪಾವಗಡದಲ್ಲಿ ಶನಿಮಹಾತ್ಮೆ ದೇವಸ್ಥಾನ ತುಂಬಾ ಫೇಮಸ್ ಅಂತ. ಸೊ ಹಾಗಾಗಿ ನಾವು ಕೂಡ ಈ ಟೈಮ್ ಆ ಕಡೆ ಹೋಗಿದ್ದೀವಿ ಅಂತ ಅಲ್ಲ, ನಾವು ಕೂಡ ಸುಮಾರು ಟೈಮ್ ಹೋಗಿದ್ದೀವಿ, ದೇವಸ್ಥಾನಕ್ಕಂತಲೇ ಹೋಗಿದ್ದೀವಿ. ಸೊ ಹಾಗಾಗಿ ಹೆಂಗಿದ್ರು ಆ ಕಡೆನೇ ನಿಮ್ಮ ಮದುವೆಗೆ ಹೋಗಿದ್ದೀವಿ ಅಲ್ವಾ, ಸೊ ಹಾಗಾಗಿ ಅಲ್ಲೇನೆ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಬರೋಣ ಅಂದ್ಕೊಂಡು ಆ ದೇವಸ್ಥಾನ ಹತ್ರ ಹೋದ್ವಿ. ಮದುವೆ ಎಲ್ಲ ಮುಹೂರ್ತ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು, ಮದುವೆ ಊಟ ತುಂಬಾ ಚೆನ್ನಾಗಿತ್ತು. ಊಟ ಎಲ್ಲ ಮಾಡಿಕೊಂಡು ಈಗ ದೇವಸ್ಥಾನದ ಹತ್ರ ಬಂದಿದ್ದೀವಿ. ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಪೂಜೆ ಎಲ್ಲ ಮಾಡಿಕೊಂಡು ಸೊ ಅದೇ ರೂಟಲ್ಲಿ ಸಾರಮ್ಮನ ದೇವಸ್ಥಾನ ಇದೆ. ಸೊ ಅಲ್ಲಿಗೆ ಹೋಗಿ ಹೋಗೋಣ ಅಂತಲೇ ಮುಂಚೆನೇ ಅಂದ್ಕೊಂಡಿದ್ವಿ, ಹಾಗಾಗಿ ಆ ಕಡೆ ಬಂದಿದ್ದೀವಿ. ಸೊ ಈಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ನೇಚರು ಅಂತ. ಈ ಪಾವಗಡ ಸೈಡು ಬೆಟ್ಟ ಗುಡ್ಡ ತುಂಬಾ ಚೆನ್ನಾಗಿರುತ್ತೆ ನೋಡೋಕ್ಕೆ. ಬಟ್ ಆದರೆ ನಮ್ಮಮ್ಮ ನಾವು ಚಿಕ್ಕ ವಯಸ್ಸಲ್ಲಿ ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ವಿ ಹೋಗ್ತಾ ಇದ್ವಿ ನಡ್ಕೊಂಡೇ ಹೋಗ್ತಾ ಇದ್ವಿ, ಹಂಗೆ ಹೋಗ್ತಾ ಇದ್ವಿ ಹಿಂಗೆ ಹೋಗ್ತಾ ಇದ್ವಿ ಅಂದ್ಕೊಂಡು ಮಿಸ್ ಮಾಡಿಕೊಂಡು ತಪ್ಪು ದಾರಿಲಿ ಕರ್ಕೊಂಡು ಹೋದರು. ಸೊ ಅದು ನೋಡಿದ್ರೆ ಹಳ್ಳ ಎಲ್ಲ ಇತ್ತು, ಅಲ್ಲಿಂದ ಮುಂದೆ ಹೋಗೋಕ್ಕೆ ರೋಡೇ ಇರಲಿಲ್ಲ. ನಾವೇನಾದರೂ ಇನ್ ಕೇಸ್ ಆಚೆ ಈಚೆ ನೋಡ್ಕೊಂಡು ಗಾಡಿ ಹೊಡೆದಿದ್ರೆ ಗುಂಡಿ ಒಳಗೆ ಹೋಗ್ಬಿಡ್ತಾ ಇದ್ವಿ ಅಂತ ಅನಿಸುತ್ತೆ. ಸೊ ಹಾಗಾಗಿ ರೋಡ್ ಮಿಸ್ ಆಯಿತು ಅಂತ ಮತ್ತೆ ವಾಪಸ್ ಬಂದು ಮತ್ತೆ ರೋಡ್ ನೋಡಿಕೊಂಡು ದೇವಸ್ಥಾನಕ್ಕೆ ಹೋಗಿದ್ದಾಯಿತು. ಇದೇನು ಫಸ್ಟ್ ಟೈಮ್ ಎಲ್ಲ ಹೋಗಿದ್ದೀವಿ, ಬಟ್ ಆದರೂ ಕೂಡ ಪದೇ ಪದೇ ಏನು ಹೋಗ್ತಾ ಇರಲ್ವಲ್ಲ, ರೋಡ್ ಮಿಸ್ ಆಗುತ್ತೆ. ಫೈನಲಾಗಿ ಸಾರಮ್ಮನ ಸಾರಮ್ಮನ ದೇವಸ್ಥಾನದ ಹತ್ರ ಬಂದಾಯಿತು. ಸೊ ನಾನು ಕೂಡ ಮುಂಚೆ ಬಂದಿದ್ದೀನಿ ಒನ್ ಟೈಮ್ ಅಂತ ಅಂದ್ಕೊಂಡೆ, ಒನ್ ಟೈಮ್ ಅನಿಸುತ್ತೆ, ಒನ್ ಟೈಮ್ ಬಂದಿದ್ದೀನಿ ನಾನು ಕೂಡ, ಬಂದು ದರ್ಶನ ಮಾಡ್ಕೊಂಡು ಹೋಗಿದ್ದೆ. ಇದು ಸೆಕೆಂಡ್ ಟೈಮ್. ನಮ್ಮಮ್ಮರು ಚಿಕ್ಕ ವಯಸ್ಸಲ್ಲಿ ನಾವು ಇಲ್ಲಿಂದ ನಡ್ಕೊಂಡೇ ಬರ್ತಿದ್ವಿ ದೇವಸ್ಥಾನಕ್ಕೆ, ಅದು ಇದು ಅಂತ ಹೇಳ್ಕೊಂಡು, ಅಂದರೆ ನಮ್ಮಮ್ಮರದ್ದು ಈ ಕಡೆ ಸೈಡ್ ಅಲ್ವಾ, ಸೊ ಹಾಗಾಗಿ ಹೇಳ್ತಾಯಿದ್ರು. ಸೊ ಅದಾದಮೇಲೆ ಬಂದು ಇಲ್ಲಿ ಪೂಜೆ ಎಲ್ಲ ಮಾಡಿಕೊಂಡು, ದೇವಸ್ಥಾನ ಏನು ಓಪನ್ ಇರಲಿಲ್ಲ, ಹೊರ್ಗಡೆನೇ ಈ ಥರ ಎಲ್ಲ ಪೂಜೆ ಮಾಡಿಕೊಂಡು ಹೋಗೋಣ ಅಂತ ಮಾಡ್ಕೊಳ್ತಾ ಇದ್ವಿ. ಇಲ್ಲಿ ದೇವಸ್ಥಾನದ ಆಪೋಸಿಟ್ಟೇ ಒಂದು ಗಿಡ ಐತೆ, ಅದೇನು ಜಾಜ್ಗಿರಿ ಗಿಡ ಅಂತ ಅಂತೆ. ತುಂಬಾ ದೊಡ್ಡ ಬೇರು, ದೊಡ್ಡ ಮರ ಅದು, ಅದು ಜಾಜ್ಗಿರಿ ಅಂತೆ. ಅದು ಏನಂದರೆ ಜಾತ್ರೆ, ಇದು ಸಾರಮ್ಮನ ಜಾತ್ರೆ ಆಗೋ ಟೈಮಲ್ಲಿ ಅದು ಮುಂಚೆ ತಾನೇ ಹೂವು ಬಿಟ್ಟಿರುತ್ತಂತೆ. ಬಟ್ ಆದರೆ ಸಾರಮ್ಮನ ಜಾತ್ರೆಗೆ ಅಟ್ಲೀಸ್ಟ್ ಒಂದು ಗುಚ್ಚಾದರೂ ಹೂವನ ಹೂವು ಇದ್ದೇ ಇರುತ್ತಂತೆ ಸಾರಮ್ಮನ ಜಾತ್ರೆ ತನಕ. ಸೊ ಆ ಥರ ಏನು ನಮ್ಮಮ್ಮ ಹೇಳಿದ್ರು. ಸೊ ಹಂಗಾಗಿ ಅದನ್ನು ನಾನು ಕೂಡ ಹೇಳ್ತಾ ಇದ್ದೀನಿ. ಇದೇ ನೋಡಿ ಜಾಜ್ಗಿರಿ ಗಿಡ ಅಂತ ಏನು ಹೇಳ್ತಾರೆ, ಅದು ಹೂವು ಘಮ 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 ಅಂತ ಸ್ಮೆಲ್ ಬರುತ್ತಂತೆ ಅಂತ ಹೇಳ್ತಾಯಿದ್ರು. ನನಗೆ ಗೊತ್ತಿಲ್ಲ ಪರ್ಫೆಕ್ಟಾಗಿ. ಸೊ ಈ ಥರ ಅಂತೆ. ಸೊ ಈ ಥರ ಎಲ್ಲ ದರ್ಶನ ಎಲ್ಲ ಮಾಡಿಕೊಂಡು ನಾವು ಅಲ್ಲೇನೋ ಕಲ್ಲು ಅದೇನೋ ಇಟ್ಟಿದ್ರು. ಸೊ ಅದನ್ನೆಲ್ಲ ಸುಮ್ಮನೆ ಜಸ್ಟ್ ಕೈ ಮುಕ್ಕೊಂಡು ಎತ್ತಿ ನೋಡಿ ದರ್ಶನ ಮಾಡಿಕೊಂಡು ಒಂದು ಪ್ರದಕ್ಷಿಣೆ ಹಾಕ್ಕೊಂಡು ಅಲ್ಲಿಂದ ಓಡಬೇಕು. ಒಂದೆರಡು ನಿಮಿಷ ಕೂತಿದ್ದು ಇಲ್ಲಿಂದ ನಾವು ಹೊರಡಬೇಕು ಈಗ. ಸೊ ಇದಾಗಿತ್ತು ನಮ್ಮ ಇವತ್ತಿನ ಡೇ ಅಂತಲೇ ಹೇಳ್ಬೋದು. ನಿಮ್ಮ ಯಾರಿಗಾದ್ರೂ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ ಅಂತ ಹೇಳ್ತೀನಿ. ನಿಮ್ಮ ಸಬ್ಸ್ಕ್ರಿಪ್ಷನ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸುಮ್ಮನೆ ಫೋನ್ನ ಇಟ್ಕೊಂಡಿದ್ದೀರಾ, ಲೈಕ್ ಫೋನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಡಿದ್ದೀರಾ, ನೀವು ಕೂಡ ವೀಡಿಯೋಸ್ನ ನೋಡಿ. ಸೊ ನೀವು ವೀಡಿಯೋ ನೋಡೋದ್ರಿಂದ ನನಗೂ ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಯಾವುದೇ ರೀತಿ ಅಮೌಂಟ್ ಕಟ್ಟಾಗಲ್ಲ, ಫ್ರೀ ಆಫ್ ಕಾಸ್ಟ್ ಅಂತಲೇ ಹೇಳ್ಬೋದು. ಪ್ಲೀಸ್ ನೀವು ಕೂಡ ಯಾರೆಲ್ಲ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತೀನಿ. ಹಾಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಒಪಿನಿಯನ್ನ ಕಮೆಂಟ್ ಮಾಡಿ ತಿಳಿಸಿ. ಸೊ ಹಾಗೆ ಈ ಕಡೆ ಸೈಡ್ನವ್ರು ಯಾರೆಲ್ಲ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪಾಗೋಡ ಸೈಡ್ನವ್ರು ಯಾರಾದರೂ ಇದ್ದರೆ ಪ್ಲೀಸ್ ನೀವು ಕೂಡ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ನ ಮಾಡಿ, ಸೊ that ನನಗೂ ಕೂಡ ಗೊತ್ತಾಗುತ್ತೆ ನೀವು ಯಾವ ಕಡೆಯಿಂದ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಅನ್ನೋದು. ನಾನಂತೂ ಇದೇ ಫಸ್ಟ್ ಟೈಮು ಲೈಕ್ ಏನು ಪ್ಲ್ಯಾನ್ ಇಲ್ಲದೆ ಏನು ರೆಡಿ ಆಗದೆ ಈ ಥರ ಹೋಗಿರೋದು ಫಂಕ್ಷನ್ಗೆ ಅಂದರೆ. ಸೊ ನಮ್ಮೂರಲ್ಲಿ ದೇವಸ್ಥಾನಕ್ಕೆ ಹೋಗಬೇಕು ಲೈಕ್ ಹಬ್ಬದಲ್ಲಿ ಅಂತ ಅಂದರೂ ಕೂಡ ನಾನು ಲೈಕ್ ಮುಂಚೆನೇ ನಾನು ಅಂದ್ಕೊಂಡು ಪ್ಲ್ಯಾನ್ ಆಗಿದ್ದರೆ ಮಾತ್ರ ನಾನು ಹೋಗೋದು. ಈ ಥರ ಸಡ್ ಸಡನ್ನಾಗಿ ಹೋಗಲ್ಲ. ಈ ಥರ ಎಲ್ಲ ಸ್ಯಾರಿ ಹಾಕ್ಕೊಂಡು ಹೋಗ್ಬಿಟ್ಟೆ, ಏಕೆಂದರೆ ಡ್ರೆಸ್ಸು ಐರನ್ ಆಗಿರಲಿಲ್ಲ, ಹಾಗಾಗಿ ಇದನ್ನೇ ಹಾಕ್ಕೊಂಡು ಅರ್ಜೆಂಟಿಗೆ ಹೋಗಿದ್ದಾಯಿತು. It's okay, ದಿನನೂ ಕಳೆದೇ ಹೋಯಿತು. ಸೊ ಈ ಥರ ಇತ್ತು ನಮ್ಮ ಡೇ. ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ love you all, take care, bye bye.